ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ಇವತ್ತು ನಾವು ಮೀನು ಹಿಡಿಯೋಕೆ ಹೋಗ್ತಾ ಇದ್ದೀರಿ. ಇಲ್ಲಿ ಇಂಡಿಯನ್ ಬಿರಿಯಾನಿಯಲ್ಲೂ ಚಿಕನ್ ಬಿರಿಯಾನಿ ಒಂದು ತಗೊಂಡು ತಿನ್ಕೊಂಡು ಹಾಗೆ ಮುಂದೆ ಹೋಗ್ತಾ ಇದ್ದೀರಿ. ಪೆಟ್ರೋಲ್ ಇಲ್ಲ, ಪೆಟ್ರೋಲ್ ಹಾಕ್ಸ್ಕೋಬೇಕು.
ಹಾಂ, ಅಂಜಮಯ್ಯ ಸೊಳ್ಳೆ என்ன எத்தனை பேர் இருக்கிறாங்க? இங்கே படிக்கலாம்ல? ಏನಪ್ಪ ಆಚಾರ್ಯ, ಏನು ಸಮಾಚಾರ? ಹಿಂಗೆ ಸ್ವಲ್ಪ ಕೆಲಸ ಐತೆ, ಬರ್ತೀಯ ನೀನು? QR code ಕೊಡು. ಕೋಲಾರ ಹೈವೇ. ಕೋಲಾರ ಹೈವೇ ಹೋಗ್ತಾ ಇದೆ ಫ್ರೆಂಡ್ಸ್, ಯಾವುದೋ ಶಿಕಾರ್ಗ. ಅಲ್ಲಿ ಹೋಗಿ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್. ಬೋರ್ಡೆ ಬಿಡಿ. 10 ಕಿಲೋಮೀಟ್ರ್, ಇನ್ನೂ 10 ಕಿಲೋಮೀಟ್ರ್ ಫ್ರೆಂಡ್ಸ್ ನರಸಾಪುರ. ಫ್ರೆಂಡ್ಸ್, ಇನ್ನೂ ಒಂದು 10 ಕಿಲೋಮೀಟ್ರ್ ಇದೆ. 10 ಕಿಲೋಮೀಟ್ರ್ ಹೋಗ್ಬೇಕು ನಾವು. ಅಲ್ಲಿ ಲೊಕೇಶನ್ ಅಲ್ಲಿ ಹೋಗಿ ನಿಮ್ಗೆ.
ಫ್ರೆಂಡ್ಸ್, ಇಲ್ಲಿ ಬೌಂಡ್ರಿ ಗೇಟ್ ಹತ್ರ ಚೇಪೆಕಾಯಿ ಮಾಡ್ತಾಯಿದ್ದು ತಗೊಂಡ್ರೆ ಕೆಜಿ 120 ರೂಪಾಯಿ ಅಂತೆ. ಸ್ಟ್ರೈಟ್ ಹೋದರೆ ಕೋಲಾರ ಫ್ರೆಂಡ್ಸ್, ಲೆಫ್ಟ್ ಹೋದರೆ ನರಸಾಪುರ.
ಪಾಚಿ ಎತ್ಕೊಂಡು ವಾಣ ಇದೇ ತಾನೇ? ಸರಿ ಬಾಯ್, ಆಯಿತು. ಹಾಂ.
ಫ್ರೆಂಡ್ಸ್, ಇಲ್ಲಿ ಬೈಟ್ ಏನೂ ಇಲ್ಲ, ಪಾಚಿನೇ ಹಾಕಬೇಕು. ಪಾಚಿ ಹಾಕಿದ್ರೇ ಜಿಲೇಬಿಗಳು ಬೀಳುತ್ತೆ. ಸೈಜ್ ಇದೆ ಜಿಲೇಬಿಗಳು.
ಸಾಮಾನ್ಯವಾಗಿ ಇಂಥ ಜಾಗದ ಹರಿಯೋ ನೀರಲ್ಲೆಲ್ಲ ಬೆಂಡು ಎಳ್ಕೊಂಡು ಹೋಗೋದು ಗೊತ್ತಾಗಲ್ಲ, ಅದು ಲೈನ್ನ ಮೂವ್ಮೆಂಟ್ ಮಾಡುತ್ತೆ. ಆ ಮೂವ್ಮೆಂಟ್ ಮಾಡಿದಾಗ ಶಾರ್ಟ್ ಹೊಡಿಬೇಕು ನಾವು, ಆಟೋಮೆಟಿಕ್ಕಾಗಿ ಮೀನು ಲಾಕ್ ಆಗುತ್ತೆ. ಪಾಚಿ ಬಿಟ್ಟರೆ ಬೇರೆ ಯಾವುದಕ್ಕೂ ಬೀಳಲ್ಲ ಇಲ್ಲಿ ಮೀನು. ಬೀಳುತ್ತೆ ಪಾಚಿಗೆ ಅಂದರೆ ಜಿಲೇಬಿ ಬೀಳುತ್ತೆ, ಬೇರೆ ಹುಳ ಏನನ್ನ ಹಾಕಿದ್ರೆ, ಬೋಟಿ ಏನನ್ನ ಹಾಕಿದ್ರೆ ಮಾರ್ವೆಗಳು ಬೀಳುತ್ತೆ. ಹಾಗೆ
ಮತ್ತು ಬೈ ವಾಶ್ ಬೈ. ಫ್ರೆಂಡ್ಸ್ ನೋಡಿ ಯಾವ ಸೈಜ್ ಬಿದ್ದಿದೆ ಟೈಗರ್ ಜಿಲೇಬಿ. ಪಾಚಿ ಯಾಕೆ ಹೊಡಿತಾ ಇರೋದು ಮೀನು.
ಒಳಗಡೆಯಿಂದಲೇ ತಗೊಂಡೋಗ್ಬೋದು.
ಇನ್ನೂ ಸ್ವಲ್ಪ ಶಾರ್ಟ್ ಜೋರಾಗಿ ಹೊಡಿ. ಎತ್ತೈದು ಬೈ. ಇಲ್ಲ ಇಲ್ಲ ಇಲ್ಲ. ಹಾಂ ಬೈ, ಹಾಕೋ ಬೈ.
ಹಂಗೆ ಒಳಗಡೆ ತಗೊಂಡೋಗ್ಬಿಡ್ತೀರಲ್ಲ. ಇಲ್ಲ ಐತೆ ಮೀನು ಬೇಜಾನ್ ಇತ್ತು ಇಲ್ಲಿ. ಅವಾಗ ಬಂದಲ್ಲ ನಾನು ನಿಂತ್ಕೊಂಡಲ್ಲ, ಬೇಜಾನ್ ಇಲ್ಲೇ ನಿಂತ್ಕೊಂಡು
ಹ್ಞೂ ಇಲ್ಲೆಲ್ಲ ಸ್ಲಿಂಗ್ ಶಾಟಲ್ಲಿ ಹೊಡೆಯೋಕ್ಕಾಗಲ್ಲ ಬೈ.
ಇದು ಏರಲ್ಲಿ ಹೊಡೆಯೋದು.
ಡಾಟ್ ಹೊಂಟೋಯ್ತು ಅದು. ಹೊಡಿ ಹೊಡಿ. ನೋಡು ಬೈ, ಎತ್ತಿತ್ತು ಮಾರ ಬೈ. ಫ್ರೆಂಡ್ಸ್ ಪಾಚಿ ಹಾಕಿ ಹಿಡ್ದಿರೋದು ನೋಡ್ರಿ. ಏನೋ ಒಂದು ಟೈಗರ್ ಜಿಲೇಬಿ ಬಿದ್ದೈತೆ. ಎಷ್ಟು ಹೊಡೆದಿದೆಯಾ ಬೈ ಬೆಳಗ್ಗೆಯಿಂದ?